ಇಂದ್ರಿಯಗಳನ್ನು ನಿಯಂತ್ರಿಸಿ ಆತ್ಮಬಲದಿಂದ ಅದ್ಭುತವಾದ ಯಶಸ್ಸನ್ನ ಹೇಗೆ ಗಳಿಸಬಹುದು ಮತ್ತು ವಿದ್ಯಾರ್ಥಿಗಳು ಜೀವನದಲ್ಲಿ ದೇಶಪ್ರೇಮವನ್ನ ಬೆಳೆಸಿಕೊಳ್ಳಬೇಕು ಎಂದು ಖ್ಯಾತ ಅಂಕಣಕಾರ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡಿದರು. ಹೊನ್ನಾವರದ ಸ್ಥಳೀಯ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ಶಾಲಾ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ್ದ ಪ್ರೇರಣಾ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದರು. 15ನೇ ವಯಸ್ಸಿನಲ್ಲಿ ಕ್ರಿಕೆಟ್ ರಂಗದಲ್ಲಿ ಅದ್ಭುತ ಪ್ರಗತಿ ಸಾಧಿಸಿದ ಸಚಿನ್ ತೆಂಡೂಲ್ಕರ್, ಕೇವಲ 20ನೇ ವರ್ಷದಲ್ಲಿ ವಿಶ್ವವನ್ನೇ ತನ್ನೆಡೆಗೆ ಸೆಳೆದ ಸ್ವಾಮಿ ವಿವೇಕಾನಂದರಿಂದ ಪ್ರೇರಣೆ ಪಡೆಯುವಂತೆ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಜೊತೆಗೆ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ದೇಶಪ್ರೇಮವನ್ನ ಬೆಳೆಸಿಕೊಳ್ಳುವಂತೆ ಕರೆ ನೀಡಿದರು.
30ನೇ ವರ್ಷ ವಯಸ್ಸಿಗೆ ಈ ಪುಣ್ಯಾತ್ಮ ಅಮೆರಿಕಾದ ವೇದಿಕೆ ಮೇಲೆ ನಿಂತಿದ್ರು. 7,000 ಜನ ತುಂಬಿರುವಂತ, ಕಿಕ್ಕಿರಿದು ಸೇರಿರುವಂತ ಸಭೆ. ಆ ಸಭೆಯಲ್ಲಿ ಮಾತನಾಡಬೇಕು ಅಂತ ಕರೆದ್ರು ಇವರನ್ನ. ಕರೆದಾಗ ಅವ್ರು ಹೇಳಿದ್ರು, ಇನ್ನೊಬ್ರು ಭಾಷಣ ಮಾಡಲಿ, ಆಮೇಲೆ ಮಾಡ್ತೀನಿ. ಒಬ್ರದ್ದು ಮುಗೀತು, ಇನ್ನೊಬ್ಬರು ಮಾತಾಡ್ಲಿ, ಆಮೇಲೆ ಮಾತಾಡ್ತೀನಿ ಅಂತ ತಳ್ಳಿ ತಳ್ಳಿ ಬೆಳಗಿನ ಅವಧಿ ಮುಗೀತು. ಮಧ್ಯಾಹ್ನದ ಅವಧಿಯಲ್ಲಿ ನಿರೂಪಕರು ಹೇಳಿದ್ರು, ಈಗ ಮಾತಾಡಲೇಬೇಕು, ಸುಮ್ಮನಿರೋಂಗಿಲ್ಲ. ಸ್ವಾಮಿ ವಿವೇಕಾನಂದರು ಆಯ್ತು ಅಂತ ಬಂದು ನಿಂತ್ಕೊಂಡ್ರು. ಬೆಳಗಿಂದ ಮಾತಾಡಿದವರೆಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದು ಭಾಷಣ ಓದ್ಬಿಟ್ಟಿದ್ರು. ಈ ಮನುಷ್ಯ ಏನೂ ಪ್ರಿಪೇರ್ ಮಾಡಿರ್ಲಿಲ್ಲ. ಬಂದಲ್ಲಿ ನಿಂತ್ಕೊಂಡ್ರು. ನಿಂತ್ಕೊಂಡು ನೆರೆದಿದ್ದವರಿಗೆ ಶುರು ಮಾಡ್ತಾ ಏನ್ ಹೇಳಿದ್ರು ಗೊತ್ತಾ? Sisters and brothers of America ಅಂತ ಐದು ಪದಗಳನ್ನು ಹೇಳಿದ್ರು. ಐದೇ ಪದ, Sisters and brothers of America. ಈ ಐದು ಪದದ ಮ್ಯಾಜಿಕ್ ಹೆಂಗಿತ್ತು ಅಂತಂದ್ರೆ, 2 ನಿಮಿಷಗಳ ಕಾಲ 7,000 ಜನ ಚಪ್ಪಾಳೆ ಹೊಡೆದ್ರು. ನಾನು ಇದನ್ನು ಓದುವಾಗ ಆಶ್ಚರ್ಯ ನನಗೆ. ಐದು ಪದಗಳಿಗೆ ಏನ್ ತಾಕತ್ತಿದೆ? ಈಗ ನಾನೇನಾದ್ರೂ Sisters and brothers of New English School ಅಂದ್ರೆ ಚಪ್ಪಾಳೆ ಹೊಡಿಬೇಕು ಅನ್ಸುತ್ತಾ? ಏನಿದೆ ಅಂದ್ಬಿಟ್ಟು ನಾವು ಮಾಡಕ್ಕೆ ಹೇಳಿದ್ವಿ. ಅವ್ರು ಹೆಂಗ್ ಹೊಡೆದ್ರು ಅಮೆರಿಕದವರು? ಯಾಕೆ ಹೊಡೆದ್ರು ಅಂತ ಯೋಚನೆ ಮಾಡಿದ್ಮೇಲೆ ವಿವೇಕಾನಂದರು ಪತ್ರದಲ್ಲಿ ಏನ್ ಬರೀತಾರೆ ಗೊತ್ತಾ? ನಾನು ಎಷ್ಟು ಇವತ್ತಿನವರೆಗೂ, ಸರಿಯಾಗಿ ಕೇಳಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿರೋ ಮಾತು, ಎಂಥ ಬದುಕು ನಮ್ದಿರ್ಬೇಕು ಅಂದ್ರೆ ವಿವೇಕಾನಂದ ಹೇಳ್ತಾರೆ, ನನ್ನ ಜೀವನದಲ್ಲಿ ಇದುವರೆಗೂ ನಾನು ಒಂದೇ ಒಂದು ಕೆಟ್ಟ ಆಲೋಚನೆ ಮಾಡಲಿಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚನೆ ಮಾಡಲಿಲ್ಲ, ಯಾರನ್ನೂ ಕೆಟ್ಟ ದೃಷ್ಟಿಯಿಂದ ನೋಡ್ಲಿಲ್ಲ. ಈ ಪರಿಣಾಮವಾಗಿ ನನ್ನ ಒಳಗೆ ಸಾತ್ವಿಕವಾದ ಶಕ್ತಿ ಹೆಂಗ್ ಹರಿತಾ ಇದೆ ಅಂತಂದ್ರೆ, ಈ ಅಮೆರಿಕಾದ 7,000 ಜನ ಏನು, ಇಡೀ ಜಗತ್ತೇ ಬಂದು ಇವತ್ತು ನನ್ನ ಕಾಲಿಗೆ ಬೀಳಬೇಕು, ಅಂಥ ಶಕ್ತಿ ನನ್ನೊಳಗಿದೆ ಅಂತಂದ್ರು ಸ್ವಾಮೀಜಿ.
ಈ ವೇಳೆ ಶಿಕ್ಷಕರಾದ ಅಶೋಕ್ ನಾಯ್ಕ್ ಸ್ವಾಗತಿಸಿದರು. ರಾಘವೇಂದ್ರ ಹೆಗಡೆ ಕಾರ್ಯಕ್ರಮದಲ್ಲಿ ವಂದಿಸಿದರು. ನಿವೃತ್ತ ಶಿಕ್ಷಕರಾದ ಬಿಜೆ ನಾಯ್ಕ್, ದೈಹಿಕ ಶಿಕ್ಷಣ ಶಿಕ್ಷಕ ಯಶವಂತ್ ಮೆಸ್ಸಾ ಹಾಗೂ ಮಕ್ಕಳು ಉಪಸ್ಥಿತರಿದ್ದರು. Nudisiri news desk, Honnavar.